ಒಂದು ಉತ್ತಮವಾದಂಥ ಕಾರ್ಯಕ್ರಮಕ್ಕೆ ನಾವೆಲ್ಲ ಕಣ್ಣುಗಳಾಗ್ತಿದ್ದೀವಿ ಅಂತ ನಾನು ಭಾವಿಸ್ತೀನಿ. ಏಕೆ ಅಂತಂದರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅಂತ ಎಲ್ಲೋ ಇರೋರು ನಮಗೆ ಲಭ್ಯ ಆಗಿದ್ದಾರೆ ಅಲ್ವಾ? ಒಂದು ಎರಡು ಮೇರು ಪ್ರತಿಭೆಗಳು ಅಂತ ಹೇಳ್ಬೋದು. ಎರಡೂ ಸಹ ಸಂಗಮವಾಗಿ ಇಲ್ಲಿ ನಮ್ಮ ಮುಂದೆ ಕೂತಿದ್ದಾವೆ. ಅಂದರೆ ಒಂದು ಮಾಡೋ ಅಂಥ ಮನಸ್ಸು, ಒಂದು ನಿಚ್ಚಳವಾದಂಥ ಗುರಿ, ಅದಕ್ಕೆ ಪೂರಕವಾದಂಥ ಪ್ರಯತ್ನ ಇದ್ದಾಗ ಹೇಗಿದ್ದವರು ಹೇಗಾದರೂ ಆಗ್ಬೋದು. ಹೌದಾ? ಒಪ್ಕೊಳ್ತೀರಾ? ಅದಕ್ಕೆ ನಿಜವಾದಂಥ ಸಾಕ್ಷಿದಾರರಾಗಿ ನಿಂತಿದ್ದಾರೆ. ಎಲ್ಲೋ ಒಂದು ಕಡೆ ಯಾವ ಒಂದು ಯುವ ಜನತೆಯಿಂದ ಮಹಾತ್ಮ ಗಾಂಧೀಜಿಯವರೊಂದು ಕನಸನ್ನು ಕಂಡಿದ್ರು. ಯಾವುದನ್ನ? ರಾಮರಾಜ್ಯದ ಕನಸನ್ನು ಕಂಡಿದ್ರು. ಅಥವಾ ವಿವೇಕಾನಂದರು ಭವ್ಯ ಭಾರತದ ನಿರ್ಮಾಣದ ಕನಸನ್ನು ಕಂಡಿದ್ರು. ಹುಸಿ ಆಗ್ತಿರ್ಬೇಕಾದ್ರೆ ಕಾರಣ ಬಹುಶಃ ನಾವು, ಅಥವಾ ನಾವು ಟೀಚರ್ ಆಗೋದಕ್ಕೆ ಹೊರಟಿರೋ ಅಂಥವ್ರು, ಅಥವಾ ನಾವೇ ಟೀಚರ್ಸ್ ಅಂದ್ಕೊಳ್ಳೋಣ. ಸೊ ಎಲ್ಲಿ ಹಳಿ ತಪ್ಪಿದ್ದೀವಿ, ನಮ್ಮನ್ನು ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕಾಗಿದೆ. ಹೆಲ್ತ್ ಅಂತಂದಾಗ ಎರಡೂ ಇಂಪಾರ್ಟೆಂಟು. ಒಂದು ಭೌತಿಕ ಅಥವಾ ದೈಹಿಕ ಆರೋಗ್ಯ, ಇನ್ನೊಂದು ಮಾನಸಿಕ ಆರೋಗ್ಯ. ದೈಹಿಕ ಆರೋಗ್ಯ ಕೊಡ್ತಾರೆ ಡಾಕ್ಟ್ರು, ಮಾನಸಿಕ ಆರೋಗ್ಯಕ್ಕೆ ನಾವೇ ಮದ್ದು ಕಂಡ್ಕೋಬೇಕಾಗಿದೆ. ಸೊ ಕಂಡ್ಕೋಬೇಕಂದ್ರೆ ನಮ್ಮ ಒಂದು ಮನಸ್ಥಿತಿ ಸರಿ ಇರಬೇಕು. ನಾವು ಇದೇ ಮನಸ್ಥಿತಿಲಿ ಹೋದ್ವಿ ಮಕ್ಕಳ ಮುಂದೆ ಅಂತಂದರೆ ನಾವು ನಿರ್ಮಾಣ ಮಾಡೋದು ಒಳ್ಳೆ ಪ್ರಜೆಗಳನ್ನಂತೂ ಖಂಡಿತ ಅಲ್ಲ. ಸೊ ನಾವು ರೂಪಿಸ್ಕೋಬೇಕಾದಂತಹ, ಬೆಳೆಸ್ಕೋಬೇಕಾದಂತಹ, ರೂಢಿಸ್ಕೋಬೇಕಾದಂತಹ ಒಂದು ಮುಖ್ಯವಾದಂಥ ವಸ್ತು ಅಥವಾ ಏನು ಅಂಶ ಅಂತಂದರೆ ಮಾನಸಿಕ ಆರೋಗ್ಯ.